ಮುಂದೆ ಉಸ್ತುವಾರಿ ಸಚಿವರು, ನಮ್ಮ ಭಾಗದ ಶಾಸಕರುಗಳು, ಜನಪ್ರತಿನಿಧಿಗಳು ಮತ್ತು ನಾವು ಕಿಸಾನ್ ಸಂಘದ ಎಲ್ಲ ಪದಾಧಿಕಾರಿಗಳ ಜೊತೆ ಸೇರಿ ಒಂದು ಸಮಗ್ರ ಜಿಲ್ಲೆ ನೀರಾವರಿ ಮಾಡ್ಲಿಕ್ಕೆ ಏನೇನು ಮಾಡಬೇಕಾಗಿದೆ ಬಜೆಟ್ನಲ್ಲಿ, ಅದಕ್ಕೆ ಪೂರಕವಾದ ಬೆಳವಣಿಗೆ ಮಾಡುವ ಸಲುವಾಗಿ ಚರ್ಚಿಸಿ ಅದನ್ನು ಇತ್ಯರ್ಥಪಡಿಸಲಿಕ್ಕೆ ಇವತ್ತು ಮೀಟಿಂಗ್ ಆಗ್ತಾ ಇದೆ. ಅದನ್ನು ಕಾದು ನೋಡ್ತೀವಿ. ಮೀಟಿಂಗ್ ಸರಿಯಾಗಿ ಆಯಿತು, ಆಮೇಲೆ ಉಸ್ತುವಾರಿ ಸಚಿವರು ಎಲ್ಲ ನಮ್ಮ ಶಾಸಕರು ಸ್ಪಂದನೆ ಮಾಡಿದರೆ ಸರಿ, ಇಲ್ಲದೆ ಇದ್ರೆ ಈ ಬಜೆಟ್ ಅಧಿವೇಶನ ನೋಡಿಕೊಂಡು ಮುಂದಿನ ದಿನಮಾನಗಳ ಉಗ್ರ ರೂಪದಾಗ ನಾವು ಹೋರಾಟವನ್ನು ಮತ್ತೆ ಮುಂದುವರಿಸ್ತೇವೆ. ಮೊನ್ನೆ ನಾವು ತಾತ್ಕಾಲಿಕವಾಗಿ ಹಿಂಪಡ್ಕೊಂಡಿದ್ದೀವಿ.
ಏನ್ ಕೊಡ್ತಾರ ಕೇಳಿ, ಮನವಿ ಕೊಟ್ರತ್ರಿ.
ಭಾರತೀಯ ಕಿಸಾನ್ ಸಂಘ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಭೇಟಿಯಾಗಲು ಇವತ್ತು ಅಪಾಯಿಂಟ್ಮೆಂಟನ್ನು ಕೊಟ್ಟಿದ್ದಾರೆ.
ಅವ್ರ ಮನೆಯಲ್ಲಿ ಕೆಲವೊಂದು ಸತ್ಯೇನ್ ಗ್ರಾಮೀಣ ಚಿನ್ನಾಭರಣವನ್ನು ಕಳುವಾಗ್ಯದ ಅಂತ ಹೇಳಿ ಏನೋ ಈಗಾಗಲೇ ದೂರು ದಾಖಲನ್ನು ಕೊಟ್ಟಿದ್ದವರು.
ಬಂದಿದ್ದೀವಿ ಭಾರತೀಯ ಕಿಸಾನ್ ಸಂಘದ ಎಲ್ಲ ಪದಾಧಿಕಾರಿಗಳು.
ಅವರ ತೀವ್ರ ಇದ್ರಾಗಿದ್ದಾಗ ಬೆಂಗಳೂರಿನ ಅಪೋಲೋ ಆಸ್ಪತ್ರೆ ಹಾಗೂ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಕೂಡ ಅವರಿಗೆ ಅವನಿಗೆ ಆಸ್ಪತ್ರೆಗೆ ಚಿಕಿತ್ಸೆಗೆ ಕೊಂಡೊಯ್ದರು.
ಮೊನ್ನೆ ಜನವರಿ ಮೂವತ್ತೊಂದನೇ ತಾರೀಕಿಗೆ ನಾವು ಒಂದು ಬೃಹತ್ ರೈತರ ಸಮಾವೇಶ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಅವತ್ತು ಉಸ್ತುವಾರಿ ಸಚಿವರು ಇರ್ಬೋದು, ಶಾಸಕರು ಇರ್ಬೋದು, ಮತ್ತು ಜಿಲ್ಲಾಡಳಿತ ಎಲ್ಲರೂ ರಿಕ್ವೆಸ್ಟ್ ಮಾಡ್ಕೊ ವಿನಂತಿಯ ಮೇರೆಗೆ ನಾವು ಆ ಒಂದು ಹೋರಾಟವನ್ನು ಹಿಂಪಡ್ಕೊಂಡಿವಿ.
ಅಲ್ಲಿ ಕೂಡ ಅವನು ಒಂದು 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 ಭಾಗದ ಕಿಡ್ನಿಯನ್ನು ಅವನು ಅದೇನಂತಾರೆ ಸೋಂಕು, ಕಿಡ್ನಿಗೆ ಸೋಂಕು ತಗುಲಿದಾಗ ಆ ಕಿಡ್ನಿಯನ್ನು ತೆಗೆದು ಅವನ ಚಿಕಿತ್ಸೆಗೆ ಒಳಪಡಿಸಿದರು. ಆದರೂ ಕೂಡ ಅವನು ಅವನು ಸೋಂಕು ತಗುಲಿದಾಗ ಅವರನ್ನು ಅವನ ಚಿಕಿತ್ಸೆ ಫಲಕಾರಿ ಆಗದೆ ಮೊನ್ನೆ ಬೆಂಗಳೂರಿನಲ್ಲಿ ನಿಧನ ಆದ.
ಯಾಕಂದರೆ ನಮಗೆ ಆಲ್ಮಟ್ಟಿ ಐದುನೂರ ಇಪ್ಪತ್ತ್ನಾಲ್ಕು ನೀರು ನಿಲ್ಲಿಸಿ ಸಮಗ್ರ ನೀರಾವರಿಯನ್ನು ಈ ಉತ್ತರ ಕರ್ನಾಟಕದ ಎಲ್ಲ ಜಿಲ್ಲೆಗಳಿಗೆ ನೀರಾವರಿ ಮಾಡುವ ಸಲುವಾಗಿ ನಾವು ಒಂದು ಪ್ರಮುಖ ಬೇಡಿಕೆಯಾಗಿತ್ತು ಅವತ್ತು.
ಅದಕ್ಕೆ ನಾವೇನು ವಿಜಯಪುರ ನಾಗರಿಕರು ಹಾಗೂ ನನ್ನ ಸಂಘದ ಕುಟುಂಬದ ಬಳಗ ನಾವು ಏನು ಕೇಳ್ಕೊಳ್ಳೋದಂದ್ರೆ, ಈಗಾಗಲೇ ಅವನು ಒಬ್ಬ ಬಡ ಒಬ್ಬ ಉದ್ಯೋಗಿ, ಒಂದು ಕೊರಿಯರ್ ಬಾಯ್ ಬಾಯ್ ಆಗಿ ಕೆಲಸ ಮಾಡ್ತಾ ಇದ್ದ ವಿಜಯಪುರ ನಗರದಲ್ಲಿ.
ಎರಡನೇದಾಗಿ ರೇವಣ ಸಿದ್ದೇಶ್ವರ ಏತ ನೀರಾವರಿಯ ಕಾಮಗಾರಿಯನ್ನು ಮೊದಲೇ ಹಂತದ ಕಾಮಗಾರಿಯನ್ನು ತ್ವರಿತವಾಗಿ ಪೂರ್ತಿಗೊಳಿಸಬೇಕು ಮತ್ತು ಎರಡನೇ ಹಂತದ ಕಾಮಗಾರಿಯನ್ನು ಕೈತೆಕ್ಕೊಂಡು ಅದಕ್ಕೂ ಎಸ್ಟಿಮೇಟ್ ಮಾಡಿ ಅದನ್ನು ಸರ್ಕಾರ ತೀವ್ರಗೊಳಿಸಬೇಕಂಥೇಳಿ ಭಾರತೀಯ ಕಿಸಾನ್ ಸಂಘ ಈ ಒತ್ತಾಯವನ್ನು ಸರ್ಕಾರಕ್ಕೆ ಮಾಡಿದೆ.
ಇಂಥ ಬಡ ಒಬ್ಬ ನಾಗರಿಕರಿಗೆ ನಾವೇನಾದರೂ ಈ ಜಿಲ್ಲಾಡಳಿತ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಅವನ ಅವ ಒಬ್ಬ ಕಳ್ಕೊಂಡೇವಿ, ಈಗ ಅವನ ಕುಟುಂಬದ ಅವರ ಕುಟುಂಬಕ್ಕ ಏನಾದರೂ ಸಿ ಎಂ ಪರಿಹಾರ ನಿಧಿಯಿಂದ ನಾವು ಪರಿಹಾರ ನಿಧಿಯನ್ನು ಕೊಡಿಸೋದಾಗ್ಲಿ, ಅಥವಾ ಅವನ ಹೆಂಡತಿ ಶಿಕ್ಷಣವಂತಳು, ಅವನ ಹೆಂಡತಿ ಬಿ ಎ ಬಿ ಎಡ್ ಶಿಕ್ಷಣವಂತ ಇರ್ತಾಳೆ ಅವನ ಹೆಂಡತಿ, ಅವರಿಗಾದ್ರೂ ಕೂಡ ಒಂದು ಸರ್ಕಾರಿಯಾಗಿ ಒಂದು ಹುದ್ದೆ ನೌಕರಿ ನೀಡಬೇಕು ರಾಜ್ಯ ಸರ್ಕಾರದವರು ಅಂತೇಳಿ ನಾವು ಆಗ್ರಹ ಪತ್ರಿಕೆ ಮೂಲಕ ಅಥವಾ ಈ ವಿಜಯಪುರ ನಾಗರಿಕರ ಪರವಾಗಿ ನಾವು ಆಗ್ರಹ ಮಾಡ್ತಾ ಇದ್ದೀವಿ.
ಮತ್ತು ಎರಡನೇದಾಗಿ ಡೋನಿಯ ಒಂದು ಹೂಳೆತ್ತುವ ಕಾರ್ಯಕ್ರಮ ಬಹುದಿನಗಳ ಬೇಡಿಕೆ, ಮೂವತ್ತು ನಲವತ್ತು ವರ್ಷದಿಂದ ಸಾಕಷ್ಟು ರೈತರು ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಆದರೆ ಸರ್ಕಾರ, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಈ ಡೋನಿಯ ಬಗ್ಗೆ ನಿರ್ಲಕ್ಷ್ಯವನ್ನು ತಾಳಿದೆ. ಈ ಎಲ್ಲ ಕೆಲಸ ಬಿಟ್ಟು ಈ ಏನು ಗ್ಯಾರಂಟಿಗಳು ಅದಾವ ಅನ್ನೆಸರಿ ಅದು ಅದನ್ನೆಲ್ಲ ಬಿಟ್ಟು ಸರ್ಕಾರ ಈ ಒಂದು ಪರ್ಮನೆಂಟ್ ಒಂದು ಇನ್ಫ್ರಾಸ್ಟ್ರಕ್ಚರ್ ನೀರಾವರಿ ಸಲಾಗಿರ್ಬೋದು, ಈ ಒಂದು ಕಾರ್ಯಕ್ರಮಕ್ಕೆ ಹಣವನ್ನು ಮೀಸಲಿಡಬೇಕಂತೇಳಿ ಈ ಮೂಲಕ ನಾನು ವಿನಂತಿಯನ್ನು ಮಾಡ್ಕೊಳ್ತೀನಿ. ನನ್ನ ಹೆಸರು ಭೀಮಸೇನ್ ಮಹಾದೇವಪ್ಪ ಕೋಕ್ರೆ, ರಾಜ್ಯಾಧ್ಯಕ್ಷರು, ಭಾರತೀಯ ಕಿಸಾನ್ ಸಂಘ.
ಭಾರತೀಯ ಕಿಸಾನ್ ಸಂಘ ಜನವರಿ ಮೂವತ್ತೊಂದನೇ ತಾರೀಕು ಬಿಜಾಪುರ ಜಿಲ್ಲೆ ಸಮಗ್ರ ನೀರಾವರಿ ಆಗ್ಬೇಕನ್ನಂಥ ಬೇಡಿಕೆ ಇಟ್ಕೊಂಡು ಮೂರು ನಾಲ್ಕು ಸಾವಿರ ಜನರಿಂದ ಒಂದು ಅಭೂತಪೂರ್ವ ಒಂದು ಸತ್ಯಾಗ್ರಹ ಮಾಡಿದ್ವಿ. ಆ ಸತ್ಯಾಗ್ರಹದ ಸಮಯದಲ್ಲಿ ಉಸ್ತುವಾರಿ ಸಚಿವರ ಆಫೀಸಿಂದ ಹಾಗೂ ಕಟಕದೊಂಡವರು ಅಚಣಾಣ ಕ್ಷೇತ್ರದ ಎಮ್ ಎಲ್ ಎ ಅವರು ಫೋನ್ ಮುಖಾಂತರ ಮತ್ತು ಜಿಲ್ಲಾಧಿಕಾರಿಗಳ ಆಫೀಸ್ ಕಚೇರಿ ಮುಖಾಂತರ ಆಶ್ವಾಸನೆಯನ್ನು ಕೊಟ್ಟು ಒಂದು ಜನಪ್ರತಿನಿಧಿಗಳ ಹಾಗೂ ರೈತರ ಒಂದು ಚರ್ಚೆ ವಿಷಯವನ್ನು ಕರ್ಕೊಂಡು ಅದು ಇತ್ಯರ್ಥಪಡಿಸೋಣ ಅಂತ ಆಶ್ವಾಸನೆ ಕೊಟ್ಟ ಮುಖಾಂತರ ನಾವು ತಾತ್ಪೂರ್ತಿಕವಾಗಿ ಸತ್ಯಾಗ್ರಹವನ್ನು ಹಿಂಪಡೆದಿದ್ದೆವು. ಇವತ್ತು ಡಿ ಸಿ ಆಫೀಸಿಂದ ನಮಗೆ ಇವತ್ತು ಕರೆ ಕೊಟ್ಟಿದ್ದಾರೆ, ಬರ್ರಿ ಅಂತ ಡಿ ಸಿ ಹತ್ರ ಡಿಸ್ಕಷನ್ ಮಾಡೋಣ. ಆ ಗ್ಲೋಬಲ್ ಇನ್ವೆಸ್ಟರ್ ಮೀಟಿಂಗ್ ಮುಗಿದ ತಕ್ಷಣ ಉಸ್ತುವಾರಿ ಸಚಿವರು ಆಮೇಲೆ ಶಾಸಕರು ನಿಮ್ದೆಲ್ಲ ಕೂಡಿ ಒಂದು ಸಭೆ ಕರೆಯೋಣ ಅಂತ ಮಾತು ಹೇಳಿದ್ದಾರೆ. ಅದಕ್ಕಾಗಿ ನಾವೆಲ್ಲ ಬಂದೀವಿ ಇವತ್ತು. ರೇವಣಸಿದ್ದೇಶ್ವರ ಏತ ನೀರಾವರಿ ನಲವತ್ತೊಂಬತ್ತು ಸಾವಿರದ ಏಳ್ನೂರ ಮೂವತ್ತು ಹೆಕ್ಟೇರ್ ಸಂಪೂರ್ಣ ನೀರಾವರಿ ಆಗಬೇಕು. ಈಗಾಗಲೇ ಇಪ್ಪತ್ತೆಂಟು ಸಾವಿರ ಹೆಕ್ಟೇರ್ಗೆ ನೀರಾವರಿ ಮಾಡ್ತಾ ಇದ್ದಾರೆ. ಇನ್ನುಳಿದ ಇಪ್ಪತ್ತ ಒಂದು ಸಾವಿರ ಹೆಕ್ಟೇರ್ ನೀರಾವರಿ ಆಗ್ಬೇಕಂತ ನಮ್ಮ ಪ್ರಮುಖ ಬೇಡಿಕೆ ಇದೆ. ಈ ಎಲ್ಲ ಚಿಮ್ಮಲಿಗೆ ಆಗಿರ್ಬೋದು, ಗುತ್ತಿ ಬಸವಣ್ಣ ಆಗಿರ್ಬೋದು, ಇಂಡಿ ಬ್ರಾಂಚ್ ಕೆನಲ್ ಆಗಿರ್ಬೋದು, ನಮ್ದು ರೇವಣ ಸಿದ್ದೇಶ್ವರ ಆಗಿರ್ಬೋದು, ತಿಡುಗುಂದ್ ಬ್ರಾಂಚ್ ಕೆನಲ್ ಆಗಿರ್ಬೋದು, ಅನೇಕ ಇವು ಕುದುರೆ ಸಾಲ್ವಾಡ್ಗಿ, ತುಬ್ಚಿ ಬಬಲೇಶ್ವರ, ಎಲ್ಲ ಅನೇಕ ನೀರಾವರಿಗಳು ಏನು ಮಾಡಿದಾರೆ. ಇವಕ್ಕೆಲ್ಲ ನೀರು ಬೇಕಾದ್ರೆ, ನೀರು ಪುರವಠ ಆಗ್ಬೇಕಾದ್ರೆ ಆಲ್ಮಟ್ಟಿ ಐದುನೂರ ಇಪ್ಪತ್ನಾಲ್ಕು ಪಾಯಿಂಟ್ ಟೂ ಫೈವ್ ಸಿಕ್ಸ್ ಆಗಲೇಬೇಕು. ಅದಾದರೆ ಒಂದು ನೂರ ಐದು ಟಿ ಎಮ್ ಸಿ ನೀರು ಸ್ಟೋರ್ ಆಗ್ತದೆ. ನಮ್ಮ ಯಾವ ಯೋಜನೆಗಳು ನೀರಾವರಿ ಆಗಲಿಕ್ಕೆ ಏನು ತೊಂದರೆ ಆಗಲ್ಲ. ಅದು ಆಗದೇ ಇದ್ದರೆ ಇವೆಲ್ಲ ಯೋಜನೆಗಳು ವಿಫಲ ಆಗ್ತವೆ. ಈ ಯೋಜನೆಗೆ ಮೊದಲು ನೆಟ್ವರ್ಕ್ ಮಾಡಿದ್ದಾರೆ. ಈಗ ಈ ನೆಟ್ವರ್ಕ್ ಶೀಘ್ರ ಮುಗಿಸಿ ಐದುನೂರ ಇಪ್ಪತ್ನಾಲ್ಕು ಆಗ್ಬೇಕಂತ ನಮ್ಮ ಅಪೇಕ್ಷೆ ಇದೆ. ಅದನ್ನೆಲ್ಲ ಮಾಡಬೇಕು, ಸರ್ಕಾರ ಸ್ಪಂದಿಸಬೇಕು. ಸ್ಪಂದಿಸ್ತಾ ಇದೆ, ಸ್ವಲ್ಪ ಸ್ವಲ್ಪ ಮಾಡ್ತಾ ಇದ್ದಾರೆ, ಇನ್ನೂ ಪೂರ್ತಿ ಮಾಡಬೇಕಂತ ಇವತ್ತು ಡಿಸ್ಕಷನ್ ನಡೀತಾ ಇದೆ. ಅಕಸ್ಮಾತಾಗಿ ಏನಾದರೂ ಬಜೆಟಲ್ಲಿ ಇದ್ರ ಸಾಲವಾಗಿ ಹಣ ಇಡಲಿಲ್ಲ ಮಾಡಲಿಲ್ಲ ಅಂದ್ರೆ ಮುಂದಿನ ದಿನಮಾನದಲ್ಲಿ ನಮ್ಮ ಸತ್ಯಾಗ್ರಹನ ಮುಂದುವರಿಸುತ್ತೇವೆ.
ಹೆಸರು?
ಭಾರತೀಯ ಕಿಸಾನ್ ಸಂಘದ ರಾಜ್ಯ ಕಾರ್ಯಕಾರಿಣಿ ಸದಸ್ಯರು ಗುರುನಾಥ್ ಬಗ್ನಿ
ಬೇಡ ಸರ್.
ಬರ್ತಾ ಇದ್ದಾರೆ. ಬಂದಾಗ ಅವರೊಡನೆ ಚರ್ಚಿಸಿ ಮುಂದೆ ಉಸ್ತುವಾರಿ ಸಚಿವರು, ನಮ್ಮ ಭಾಗದ ಶಾಸಕರುಗಳು, ಜನಪ್ರತಿನಿಧಿಗಳು ಮತ್ತು ನಾವು ಕಿಸಾನ್ ಸಂಘದ ಎಲ್ಲ ಪದಾಧಿಕಾರಿಗಳ ಜೊತೆ ಸೇರಿ ಒಂದು ಸಮಗ್ರ ಜಿಲ್ಲೆ ನೀರಾವರಿ ಮಾಡ್ಲಿಕ್ಕೆ ಏನೇನು ಮಾಡಬೇಕಾಗಿದೆ ಬಜೆಟ್ನಲ್ಲಿ ಅದಕ್ಕೆ ಪೂರಕವಾದ ಬೆಳವಣಿಗೆ ಮಾಡುವ ಸಲುವಾಗಿ ಚರ್ಚಿಸಿ ಅದನ್ನು ಇತ್ಯರ್ಥಪಡಿಸಲಿಕ್ಕೆ ಇವತ್ತು ಮೀಟಿಂಗ್ ಆಗ್ತಾ ಇದೆ. ಅದನ್ನು ಕಾದು ನೋಡ್ತೀವಿ. ಮೀಟಿಂಗ್ ಸರಿಯಾಗಿ ಆಯಿತು, ಆಮೇಲೆ ಉಸ್ತುವಾರಿ ಸಚಿವರು ಎಲ್ಲ ನಮ್ಮ ಶಾಸಕರು ಸ್ಪಂದನ ಮಾಡಿದರೆ ಸರಿ, ಇಲ್ಲದೆ ಇದ್ರೆ ಈ ಬಜೆಟ್ ಅಧಿವೇಶನ ನೋಡಿಕೊಂಡು ಮುಂದಿನ ದಿನಮಾನಗಳ ಉಗ್ರ ರೂಪದಾಗ ನಾವು ಹೋರಾಟವನ್ನು ಮತ್ತೆ ಮುಂದುವರಿಸ್ತೇವೆ. ಮೊನ್ನೆ ನಾವು ತಾತ್ಕಾಲಿಕವಾಗಿ ಹಿಂಪಡ್ಕೊಂಡಿದ್ದೀವಿ.
Audio Jungle.